ಕಾರವಾರದ ಹತ್ತಿರ ಮಲ್ಪೆ ಅನ್ನೋ ಗ್ರಾಮೀಣ ಭಾಗದ ಕರಾವಳಿ ಪ್ರದೇಶದ್ದು. ಅಲ್ಲಿ ಮೀನಿನ ಬಜಾರ, ಮೀನಿನ ಸಂತೆ ಆಗುತ್ತೆ, ನೋಡಬೇಕು. ಥರ ಥರವಾರಿ ಮೀನುಗಳನ್ನು ಅಲ್ಲಿ ಇಟ್ಟಿರ್ತಾರೆ. ಜನಜಂಗುಳಿ ಆ ಮೀನು ಖರೀದಿ ಮಾಡಲಿಕ್ಕೆ. ಮೀನು ದೊಡ್ಡ ಬಜಾರಿದೆ. ಹೀಗೆ ಒಂದಿಬ್ಬರು ಗೆಳತಿಯರು ಪಕ್ಕದ ಹಳ್ಳಿಯಿಂದ ಮೀನನ್ನು ಆಯ್ದು, ಸಾರಿ, ಕರಾವಳಿಗೆ ಇದು ಸಮುದ್ರ ತೀರಕ್ಕೆ ಬಂದು ಮೀನುಗಳನ್ನು ಆಯ್ದುಕೊಂಡು, ಫ್ರೆಶ್ ಮೀನುಗಳು ಅಂತ ತಿಳ್ಕೊಂಡು ಅದನ್ನು ಸಂತೆಯಲ್ಲಿಟ್ಟು ಮಾರಿಕೊಂಡು, ಎಲ್ಲ ಬುಟ್ಟಿಗಳನ್ನು ಖಾಲಿ ಮಾಡಿಕೊಂಡು ಇನ್ನೇನು ತಮ್ಮ ಹಳ್ಳಿಗೆ ಹೋಗಬೇಕು ಅನ್ನೋದ್ರಿಗೆ, ಕರಾವಳಿ ಭಾಗದ ನೀವು ಭೌಗೋಳಿಕ ಪರಿಸರ ನಿಮ್ಗೆ ಗೊತ್ತಿರಬೇಕು. ಒಮ್ಮೆ ಮಳೆ ಸುರಿತು ಸುರಿತು ಅಂತಂದರೆ ಅವು ಧಾರಾಕಾರ ಮಳೆ, ಸಮುದ್ರ ಕೆಳಗೈತು ಮ್ಯಾಲೆ ಐತು ಗೊತ್ತ ಆಗಲಾರ್ದಷ್ಟು ನೀರು ಸುರಿತದ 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 ಅಂತ ಭೂರ್ಗ್ರವ ಮಳೆ ಸುರಿ ಆಯಿತು. ಇನ್ನೇನು ಇವರ ಹಳ್ಳಿ ಕೇವಲ ಎರಡೇ ಎರಡು ಕಿಲೋಮೀಟರ್. ಅಲ್ಲಿ ಹಳ್ಳಿಗಳ ಒಳಭಾಗದೊಳಗೆ ಬಸ್ ಸಂಚಾರ ಇರೋದಿಲ್ಲ, ಕಡಿಮೆ ತುಂಬ. ಸೊ ಹೀಗಾಗಿ ಅವರು ತಮ್ಮ ಹಳ್ಳಿಯನ್ನು ಮುಟ್ಟೋದು ದುಸ್ತರ ಆಯಿತು. ಹೀಗೆ ಒಂದು ಮನೆ ಕೆಳಗೆ ನಿಂತರು, ಮಳೆ ಕೆಳಗೆ ನಿಂತರು. ಮನೆ ಕೆಳಗೆ ಮಳೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ, ಹಂಚಿನ ಮನೆ ಅದು, ಗೋಡೆಗೆ ಹೊರಗೆ ನಿಂತಿದ್ರು. ಮಳೆ ನಿಲ್ಲಲೇ ಇಲ್ಲ. ಒಳಗಿನ ಒಬ್ಬ ಯಜಮಾನ್ತಿ ಬಂದಳು. ಬಂದು, ಎಷ್ಟಂತ ನಿಲ್ತೀರಿ, ಕತ್ಲಾತು, ಇನ್ನೇನು ಮನೆಗೆ ಹೋಗೋದು ಬೇಡ, ನಮ್ಮಲ್ಲೇ ಉಳ್ಕೋರಿ ಅಂತ ತಿಳ್ಕೊಂಡಂದರು. ಇನ್ನೂ ಸ್ವಲ್ಪ ನೋಡೋಣ, ಇನ್ನೊಂದು ತಾಸು ನಿಂತರೆ ಹೋಗ್ತೀವ್ರಿ ಅಂತ ಅವರು ಅಂದರು. ನಿಲ್ಲಲೇ ಇಲ್ಲ. ಕಡೆಗೂ ಆ ಮನೆಯ ಗೃಹಿಣಿ ಹೇಳಿದಂತೆ ಅವರು ಅಲ್ಲೇ ಇರಬೇಕಾಯ್ತು, ಅಲ್ಲೇ ಮುಕ್ಕೋಬೇಕಾಯ್ತು. ಆಯ್ತು, ಸ್ವಲ್ಪ ಅನ್ನ ಸಾಂಬಾರು ಕೊಟ್ಲಕ್ಕಿ, ಊಟ ಮಾಡಿದರು. ಮಲ್ಕೊಳ್ಳಿ ಪಾಪ, ಏನು ನಾವು ಒಂದು ಇಂಥವ್ರದ್ದು ಸೇವೆ ಮಾಡೋದು ದೇವ್ರ ಸೇವಾ ಅಂತ ನಾವು ತಿಳ್ಕೊತೀವಿ, ಮಲ್ಕೋರಿ ಅಂತಂದರು. ಇವ್ರು ಮಲ್ಕೊಂಡ್ರು ಇಬ್ಬರು ಗೆಳತಿಯರು. ಆ ಮನೆ ಒಬ್ಬ ಹೂಗಾರ ಮನೆತನದ್ದದು. ಹೂವನ್ನು ಕಟ್ಟಿಕೊಂಡು ಮನೆ ಅಲ್ಲೇ ಕಾರವಾರದ ಮಾರ್ಕೆಟ್ನೊಳಗೆ ಮಾರಿಕೊಂಡು ಬಂದು ಉಳಿದ ಹೂವನ್ನು ಇಟ್ಕೊಳ್ಳೋರು. ಇವರು ಮೀನುಗಾರರ ಕುಟುಂಬದಿಂದ ಬಂದವರು, ಇವರು ಹೂಗಾರ ಕುಟುಂಬದಿಂದ ಬಂದವರು.
ನಾಲ್ಕೆಂಟು ಬುಟ್ಟಿಗಳೊಳಗೆ ಬೇರೆ ಬೇರೆ ಥರದ ಹೂಗಳನ್ನು ಇಟ್ಕೊಂಡಿದ್ರು ಅವರು. ಗುಲಾಬಿ, ಮಲ್ಲಿಗೆ, ಸಂಪಿಗೆ ಈ ಥರ. ಸೊ ಒಂದೇ ಒಂದು ಹಾಲ್ ಇತ್ತು, ಒಂದು ಪಕ್ಕದೊಂದು ಮನೆ ಇತ್ತು. ಆ ಪಕ್ಕದ ಮೇಲೆ ಅವ್ರು ಮಕ್ಕೊಂಡಿದ್ರು, ಗೃಹಿಣಿ ಮತ್ತು ಅವ್ರ ಮನೆಯವರು ಎಲ್ಲ. ಹೊರಗಡೆ ಇಟ್ಟಂಥ ಈ ಹೂಗಳ ವಾಸನೆ ತುಂಬ ಭಾಳ ಅದ್ಭುತವಾದ ವಾಸನೆ, ಎಂಥ ಸುಮಧುರ ವಾಸನೆ ಇತ್ತು. ಇವರು ನಿದ್ದೆ ಹತ್ತಾ ಇಲ್ಲ ಇವರಿಗೆ, ಇಬ್ಬರು ಗೆಳತಿಯರಿಗೆ ನಿದ್ದೆನೇ ಹತ್ತಾ ಇಲ್ಲ. ಹಾಗೆ ಹೀಗೆ ಹೊಳ್ಳಾಡ್ತಾ ಇದ್ದಾರೆ, ಹೊಳ್ಳಾಡ್ತಾ ಇದ್ದಾರೆ, ಹೊಳ್ಳಾಡ್ತಾ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಯಾಕೆ ನಿದ್ದೆ ಹತ್ತದ ಇಲ್ಲ ಅಂದರೆ ಆ ಹೂವಿನ ವಾಸನೆ ಆಗಿ ಬರ್ತಾ ಇಲ್ಲ ಇವರಿಗೆ, ಹೂವಿನ ವಾಸನೆ ಆಗಿ ಬರ್ತಾ ಇಲ್ಲ ಇವರಿಗೆ. ಇವರ ಮೂಗಿಗೆ ಅಡಿಕ್ಷನ್ ಆಗಿದೆ. ಏನು ಅಡಿಕ್ಷನ್ನು? ಮೀನಿನ ವಾಸನೆ ಕುಡಿದು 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 ಇವರಿಗೆ ಮೀನಿನ ವಾಸನೆಯೇ ಅದು ಅಪ್ಯಾಯಮಾನ ಬಿಟ್ಟಿದೆ. ಈಗ ನೋಡಿ, ಸುಮಧುರವಾದ ಹೂವಿನ ವಾಸನೆ ಅವರಿಗೆ ಅವರ ನಿದ್ದೆ ಗ್ರಹಣ ಹಿಡಿಸಿದೆ. ನಿದ್ದೆ ಬರ್ತಾ ಇಲ್ಲ because of that fragrance. ಆ ಸುವಾಸನೆಯಿಂದ ಇವರು ನಿದ್ದೆ ಬರ್ತಾ ಇಲ್ಲ. ಕಡೆಗೆ ಏನು ಮಾಡಿದ್ರು ಇಬ್ಬರು, ಖಾಲಿ ಇದ್ದ ಮೀನಿನ ಬುಟ್ಟಿನ ತಮ್ಮ ತಲೆ ಮೇಲೆ ಹಾಕ್ಕೊಂಡ್ರು, ತಲೆ ಮೇಲೆ ಹಾಕ್ಕೊಂಡ್ರು. 5 ನಿಮಿಷದೊಳಗೆ ಅವ್ರು ನಿದ್ದೆ ಬರೋಕ್ಕೆ ಶುರು ಆಯಿತು. ಗಾಢವಾದ ನಿದ್ದೆ, ಗೊರಕೆ ಹೊಡಿತಾ ಮಲ್ಕೊಂಡ್ರು. ಇದನ್ನು ಆ ಒಬ್ಬ ಹೆಣ್ಣಿಗೆ ಸಂಬಂಧಿಸಿದ ಯಜಮಾನನ ನಮ್ಮ ಶಿಷ್ಯ ಇದ್ದವ, ಅವ್ರ ಮನೆಗೆ ಹೋದಾಗ ಗುರುಜಿ ಹಿಂಗಾಯ್ತು ಅಂತ ಹೇಳಿದಾಗ ನನಗೆ ಗೊತ್ತಿದ್ದು. ಅಂದರೆ ನಮಗೆ ನಮ್ಮ ಮೂಗಿಗೆ ಅದು ವಾಸನೆ ಬಡ್ದು ಬಡ್ದು ಹೇಗೈತಿಲ್ಲ ಗುರುಜಿ, ಒಮ್ಮೆ ಇವ್ರು ಮಕ್ಕೊಂಡಿದ್ರು ಅಲ್ಲಿ ಅವರಿಗೆ ಗೊತ್ತ ನಿದ್ದೆ ಹತ್ತಲಾರ್ದಕ್ಕೆ ಬುಟ್ಟಿ ಹಾಕೊಂಡು ಮಕ್ಕೊಂಡ ನಿದ್ದೆ ಹತ್ತು ಅಂತ ಹೇಳಿದರು. ನನಗೆ ಹಿಡ್ಕೊಂಡೆ ಅದನ್ನು. ಓ ಜೀವನವೇ ಅನ್ನಿಸ್ತು ನನಗೆ, ಎಂಥ ಜೀವನ. ಸದಾ ಕೆಳಮಟ್ಟದಲ್ಲೇ ಕೆಳಮಟ್ಟದಲ್ಲೇ ಇರ್ತಾ ಇರ್ತಾ ಇದ್ದವನಿಗೊಮ್ಮೆ ಸಡನ್ನಾಗಿ ಗುಡಿಸಲಿನಿಂದ ಅರಮನೆಗೆ ಹೋಗೋ ಯೋಗ ಶುರುವಾಗುತ್ತೆ. ಮಕ್ಕಳು ಗಳಿಸ್ತಾರೆ, ಮಕ್ಕಳು ಇಂಜಿನಿಯರ್ ಇರ್ತಾರೆ, ಡಾಕ್ಟರ್ ಆಗ್ತಾರೆ, ಆದರೆ ಅದು ಒಗ್ಗೋದಿಲ್ಲ ಅವ್ರಿಗೆ. ಬಡತನಕ್ಕೆ ಅಡಿಕ್ಷನ್ ಆಗಿರ್ತದೆ, ಸಂಕಷ್ಟಕ್ಕೆ ಅಡಿಕ್ಷನ್ ಆಗಿರ್ತದೆ ಮನಸ್ಸು, ಕೊರತೆಗೆ ಮನಸ್ಸು ಅಡಿಕ್ಷನ್ ಆಗಿರ್ತದೆ. ಬಿಸಿ ಬಿಸಿಯಾದ ಭಕ್ಷ್ಯ ಭೋಜ್ಯಗಳು ಅವ್ರಿಗೆ ಹೊಡಿಸೋದಿಲ್ಲ. ಹಂಸ ತೂಲಿಕಾ ತಲ್ಪದಂಥ ಪಲ್ಲಂಗ ಅವ್ರಿಗೆ ಹಿಡಿಸೋದಿಲ್ಲ.
ಒಬ್ಬರ ಹೀಗೆ ಒಬ್ಬರ ಬಡವರ ಮಗ DC ಆಗಿಬಿಟ್ಟ. ಇವರು ಮಗನ ಕಡೆ ಹೋದರು. ಒಂದು ಅದ್ಭುತವಾದ ಬೆಡ್ಡನ ಮೇಲೆ ಮಲಗಿಸಿದ ಮಗ, ಇವ್ರು ನಿದ್ದೆ ಹತ್ತಲಿಲ್ಲ, ಕೆಳಗಡೆ ಚಾಪಿ ಹಾಕೊಂಡು ಮಲಗತಕ್ಕಂಥ ಪ್ರಸಂಗ ಬಂತು. ಕಾರಣ ನೋಡಿ, ಈ ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಇದು ನಮ್ಮನ್ನು ಆಳುವ ಪ್ರಭುಗಳಿಗೆ ಗೊತ್ತಾಗಬೇಕು. ಅವರ ಹೇತು ಸರಿಯದ, ಸರ್ಕಾರದ ಹೇತು ಸರಿಯದ, ಇವರು ಬೇಡ. ಅಂದರೆ ಯಾರ್ಯಾರನ್ನೋ ಎತ್ತಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ ಯಾರು ನೀವು ಫೆಸಿಲಿಟಿ ಕೊಡ್ಬೋದು ರೀ, ಆದರೆ ಸಂಸ್ಕಾರ ಕೊಡ್ತೀರೇನು? ಆದ ಕಾರಣ ನೀವು ಯಾರ್ಯಾರನ್ನು ಎತ್ತಲಿಕ್ಕೆ ಪ್ರಯತ್ನ ಪಟ್ಟರೋ ಅವ್ರ ಸಂಸ್ಕಾರ ಹಾಗೇ ಇತ್ತು, ಬದಲಾಗಲಿಲ್ಲ ಅವರು. ಅವ್ರು ಮಾನಸಿಕವಾಗಿ ಅವ್ರು ಎಂದೂ ಬದಲಾಗಲೇ ಇಲ್ಲ. ಆದರೆ ನೀವು ಕೊಡ್ತಾನೆ ಹೋದ್ರಿ, ಕೊಡ್ತಾನೆ ಹೋದ್ರಿ, ಕೊಡ್ತಾನೆ ಹೋದರೆ. ಆದರೆ ಒಂದು ಸತ್ಯ, ಕನಿಷ್ಠ ಅವರ ಪೀಳಿಗೆ ಆದರೂ ಕೂಡ ಅವರ ಒಂದು ಎರಡು ಪೀಳಿಗೆ ಮತ್ತೆ ಇದಕ್ಕೆ ಹೊಂದಿಕೊಳ್ತದೆ ಗ್ಯಾರಂಟಿ. ಇವರು ಹೊಂದಿಕೊಳ್ಳಿಕ್ಕಿಲ್ಲ. ಇವರು ಆ ಮಟ್ಟಕ್ಕಿರ್ಬೋದು, ಬಟ್ ಮುಂದಿನವರು ಒಂದು ಮಟ್ಟಕ್ಕೆ ಇರ್ತಾರೆ. ಆ ದಿಸೆಯಿಂದ ಸರ್ಕಾರ ಮಾಡ್ತಕ್ಕಂಥ ಇದು ಶ್ಲಾಘನೀಯ. ನಾವು ಕೂಡ ಇದು ನಮಗೂ ಅನ್ವಯ ಆಗುತ್ತೆ. ಪ್ರತಿಯೊಂದು ಕುಟುಂಬಕ್ಕೆ, ಪ್ರತಿಯೊಬ್ಬ ವ್ಯಕ್ತಿಗೆ, ಸರ್ಕಾರಕ್ಕೆ, ಆಡಳಿತಕ್ಕೆ ಎಲ್ಲಕ್ಕೂ ಅನುಕೂಲ ಆಗುತ್ತೆ, ಅನ್ವಯಿಸುತ್ತಿದ್ದು. ಯಾಕಂದರೆ ಅದು ನಮ್ಮ ಭಾವ, ಅದು ನಮ್ಮ ಇರುವಿಕೆಯ ಸ್ಥಿತಿ. ಅಡಿಕ್ಷನ್ ಆಳವಾಗಿ ಅದು ಒಳಗೆ ಹೋಗಿರ್ತದೆ. ಅಡಿಕ್ಷನ್ ಕೆಲವು ಮಂದಿಗೆ ಬಯಸ್ಕೊಂಡೇ ಅಡಿಕ್ಷನ್ ಇರ್ತದೆ, ಕೆಲವು ಮಂದಿಗೆ ದರ್ಪ ಮಾಡೇ ಅಡಿಕ್ಷನ್ ಇರ್ತದೆ, ಕೆಲವು ಮಂದಿಗೆ ನೋವು ಉಂಡದ್ದೇ ಅಡಿಕ್ಷನ್ ಇರ್ತದೆ. ಅವರಿಗೆ ನೋವಿಲ್ಲದ ಸ್ಥಿತಿಗೆ ಅವ್ರು ಅನುಭವಿಸುತ್ತಾ ಇರಲಿಲ್ಲ. ಕೆಲವು ಮಂದಿ ದರ್ಪಣ ಮಾಡೇ ಇರುತ್ತೆ, ಅವ್ರಿಗೆ ದರ್ಪ ಮಾಡದೆ ಹೋದರೆ ಅವ್ರು ನಿದ್ದೆ ಹತ್ತಲ್ಲ ಅವ್ರಿಗೆ. ಕೆಲವು ಮಂದಿ ನೋವು ಉಂಡಲೇ ಹೋದರೆ, ಉಣ್ಣದೆ ಹೋದ್ರಪ್ಪ ಅದು ನಿದ್ದೆ ಹತ್ತಲ್ಲ. ಹೀಗೆ ಇದು ಏನು ಅನ್ಬೇಕು, ಯಾರಿಗೆ ದೂರ ಬೇಕು, ಯಾರಿಗೆ ಹೇಳ್ಕೋಬೇಕು ಇದನ್ನು? ಅದಕ್ಕೆ ಈ ಸ್ಥಿತಿಗತಿಯೊಳಗೆ ನಾವು ಇದ್ದೀವಿ, ನೀವು ಇದ್ದೀವಿ ಅಷ್ಟೆ. ಕಾರಣ ನಮ್ಮ ಭಾವನೆಗಳನ್ನು ಚೇಂಜ್ ಮಾಡಿಕೊಳ್ಳೋಣ, ಲೋ ಲೆವೆಲ್ಲಿಂದ ಮೇಲಕ್ಕೆ ಹೋಗೋಣ. ಸಗಣಿ ಹುಳುವಾಗಿರ್ತಕ್ಕಂಥ ನಾವು ಮೇಲಕ್ಕೆ ಏರ್ತಾ ಏರ್ತಾ ಅಪ್ಡೇಟ್ ಮಾಡ್ಕೊಳ್ಳೋಣ. ಅಪ್ಡೇಟ್ ಮಾಡ್ಕೋಬೇಕು. ಇದಕ್ಕೆ ಅಪ್ಡೇಷನ್ ಅಂತಾರೆ. ಅದಕ್ಕೆ ನಮ್ಮ ಭಾವನೆಗಳನ್ನು, ನಮ್ಮ ವಿಚಾರಗಳನ್ನು, ನಮ್ಮ ಆಲೋಚನೆಗಳನ್ನು ಅಪ್ಡೇಷನ್ ಮಾಡಿಕೊಳ್ಳದೆ ಹೋದರೆ ಮತ್ತು ಇಷ್ಟು ವಿಜ್ಞಾನ ಇಷ್ಟು ಮಾಡಿದರೂ ಏನು ಅರ್ಥ ಅದಕ್ಕೆ? ಹಾಗಿರ್ತೀರಾ? ಹಾಗಿರೋಣವ? ಶ್ರೀ ಗುರುದೇವ್. ಮುಗಿಸುವ ಮುನ್ನ ದಯವಿಟ್ಟು ನಮ್ಮ Yogamukhi ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಸಾಕಿಷ್ಟ ಹೇಳ್ತೀನಿ. ಶ್ರೀ ಗುರುದೇವ್.